ಕಡೆ ಸಿದ್ದರಾಮಯ್ಯ ಅವರಿಗೆ ಅವರ ಸಮುದಾಯದ ಬೆಂಬಲ ಹಾಗೂ ಕೆಲ ಮಠಾಧಿಪತಿಗಳ ಬೆಂಬಲ ವ್ಯಕ್ತವಾಗ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಕೂಡ ಅವರನ್ನ ಕೆಳಗೆ ಇಳಿಸಬಾರದು ಅಂತೇಳಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ರೆ, ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಕೆಲ ಮಠ ಮಠಾಧಿಪತಿಗಳು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ನಮಗೆ ಅಡ್ಜಸ್ಟ್ ಆಗೋದಿಲ್ಲ ಅನ್ನುವ ರೀತಿಯಲ್ಲಿ ಮಾತುಗಳನ್ನ ಆಡ್ತಿದ್ದಾರೆ. ಉತ್ತರ ಕರ್ನಾಟಕವನ್ನ ಅಭಿವೃದ್ಧಿ ಮಾಡ್ತಾರೆ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆದ್ರೆ ಅಂತೇಳಿ ಮನಗುಳಿಯ ಸಂಗನಬಸವ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಆ, ಎಲ್ಲರ ಅಪೇಕ್ಷೆ ಇವತ್ತ ಮ್, ಆ, ಅಖಂಡ ಕರ್ನಾಟಕದ ಆ, ಎಲ್ಲರ ಜನರ ಅಪೇಕ್ಷೆ ಐತಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ ಅಂತ ತಿಳ್ಕೊಂಡು. ಅವ್ರು ಮುಖ್ಯಮಂತ್ರಿ ಆದ್ರೆ ಬಹಳಷ್ಟು ಎಲ್ಲಾ ಜನರಿಗೆ ಸಂತೋಷ ಆಗ್ತದೆ.
ಸಿದ್ದರಾಮಯ್ಯ ವಿರುದ್ಧ ಈಗೇನು ಆಡಳಿತ ಸರಿ ಮಾಡ್ತಾ ಇದ್ರು ಏನ್?
ಇಲ್ಲ, ಸಿದ್ದರಾಮಯ್ಯನ ಈಗಿನ ಪ್ರಸ್ತುತ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಯಾರು ಮಾತಾಡ್ತಾ ಇಲ್ಲ. ಅವ್ರ ಪಕ್ಷದಲ್ಲಿ ಏನೋ ಒಪ್ಪಂದ ಆಗಿತ್ತತ್ತ, ಒಂದ ಮೂವತ್ ತಿಂಗಳು ಇವರು ಮೂವತ್ ತಿಂಗಳು ಇವರು ತಿಳ್ಕೊಂಡು ಆ ಪಕ್ಷದ ಹೈಕಮಾಂಡ್, ಯಾವುದೇ ಒಂದು ಪಕ್ಷದ ಹೈಕಮಾಂಡ್ ಇರುತ್ತೆ, ಆ ಪಕ್ಷದ ಹೈಕಮಾಂಡ್ ಏನ್ ನಿರ್ಧಾರ ತಗೋತಾರ ಅದಕ್ಕೆ ಬದ್ಧದಿನ ತಿಳ್ಕೊಂಡು ಈಗಿನ ಉಪ ಮುಖ್ಯಮಂತ್ರಿಗಳು ಹೇಳ್ತಾರ. ಆ, ಎಲ್ಲರ ಅಪೇಕ್ಷೆ ಇವತ್ತ ಮ್, ಆ, ಅಖಂಡ ಕರ್ನಾಟಕದ ಆ, ಎಲ್ಲರ ಜನರ ಅಪೇಕ್ಷೆ ಐತಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಒಂದು ಕಡೆ ಸಿಎಂ ಮತ್ತು ಡಿಸಿಎಂ ಇಬ್ರು ಕೂಡ ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ತಾ ಇದ್ದಾರೆ, ಸೈಲೆಂಟ್ ಆಗಿರೋದ್ರ ಬಗ್ಗೆ ನಿರ್ಧಾರವನ್ನ ಮಾಡ್ಕೊಂಡಿದ್ದಾರೆ. ಅದು ತಾತ್ಕಾಲಿಕ ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗ್ತದೆ. ಆದ್ರೆ ಅವ್ರು ಸೈಲೆಂಟ್ ಆದ್ರೂ ಕೂಡ ಮಠಾಧಿಪತಿಗಳು, ಸಮುದಾಯದ ಮುಖಂಡರು ಸೈಲೆಂಟ್ ಆಗ್ತಾ ಇಲ್ಲ, ಅದಿನ್ನೂ ಕೂಡ ಮುಂದುವರಿತಾ ಇದೆ. ಅಭಿಷೇಕ್,
ನಾಗೇಂದ್ರ, ಇಲ್ಲಿ ಎರಡು ಅಂಶಗಳನ್ನ ನಾವು ಗಮನಿಸಬೇಕಾಗತ್ತೆ. ಒಂದು, ಇನ್ನೇನು ಜಿಬಿಎ ಚುನಾವಣೆ ಅಂದ್ರೆ ಪಾಲಿಕೆಯ ಚುನಾವಣೆ ಬರೋದಿದೆ, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಸಮೀಪ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಪಕ್ಷದ ಒಳಗಡೆ ಆಂತರಿಕ ಕಲಹ ಇದೆ ಅನ್ನೋದು ಎಲ್ರಿಗೂ ಗೊತ್ತಾಯ್ತು ಅಂದ್ರೆ ಈಗ ನಡೆಯುವಂತ ಚುನಾವಣೆ ಮೇಲೆ ಪ್ರತಿರೋಧ ಬೀಳುತ್ತೆ ಅನ್ನೋದು ಮೊದಲನೇ ಪಾಯಿಂಟ್ ಆಗುತ್ತೆ. ಎರಡನೇ ಪಾಯಿಂಟ್ ನಾವು ಗಮನಿಸಬೇಕಾಗಿರೋದು, ಕೆ ಸಿ ವೇಣುಗೋಪಾಲ್ ರವರ ಸೂಚನೆಯ ಮೇರೆಗೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ನಾವಿಬ್ರು ಒಂದಾಗಿದ್ದೇವೆ, ಸಹೋದರ ತರ ಇದ್ದೇವೆ ಅಂತ ಮಾಧ್ಯಮಗಳ ಮುಂದೆ ಹೇಳ್ಕೊಂಡಿದ್ರು ಕೂಡ ಪ್ರತ್ಯೇಕವಾಗಿ ಅವರವರ ತಂಡಗಳು ಅವರವರಿಗೆ ಯಾವ ಅನುಕೂಲ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ದೆಹಲಿಯಲ್ಲಿ ಏನೆಲ್ಲ ಕೆಲಸ ಮಾಡಬೇಕು ಇಲ್ಲಿಂದಲೇ ಕುಳಿತು ಮಾಡ್ತಾ ಇರುವಂತದ್ದು. ಇದ್ರ ಮಧ್ಯದಲ್ಲಿ ಮಠಾಧೀಶರ ಎಂಟ್ರಿ ಈಗ ಕಳೆದ ಅನೇಕ ದಿನಗಳಿಂದ ಆಗಿರುವಂತದ್ದು. ಅಂದ್ರೆ ಒಂದು ಕಡೆ ಅಹಿಂದ ಸಮುದಾಯಕ್ಕೆ ಸೇರಿದಂತ ಅಷ್ಟೂ ಧರ್ಮಗುರುಗಳು ವರ್ಸಸ್ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತ ಧರ್ಮಗುರುಗಳು. ಇಲ್ಲಿ ಗುರುಗಳನ್ನ ನಾವು ಮಾತನಾಡಿಸುವಂತ ಸಂದರ್ಭದಲ್ಲಿ ಇವತ್ತು ನಾವು ನೋಡಿರುವಂತ ಒಂದಿಷ್ಟು ರಿಯಾಕ್ಷನ್ಗಳಲ್ಲಿ ಗುರುಗಳು ಹೇಳುವಂತದ್ದು ಒಂದು ಪಾಯಿಂಟ್ ಇದೆ. ಇಡೀ ಸಮುದಾಯದ ಧ್ವನಿಯಾಗಿ ಒಬ್ಬ ಗುರು ಮಾತನಾಡಿದ್ರೆ ಆ ಒಬ್ಬ ಗುರುವಿನ ಮಾತಿನ ಮಹತ್ವವನ್ನ ಇಲ್ಲಿರುವಂತ ನಾಯಕರು ಅರ್ಥ ಮಾಡ್ಕೊಬೇಕು, ಅದರ ಜೊತೆಗೆ ಹೈಕಮಾಂಡ್ ನಲ್ಲಿರುವಂತಹ ನಾಯಕರು ಕೂಡ ಅರ್ಥ ಮಾಡ್ಕೊಬೇಕು. ಆ ಪ್ರಯತ್ನದಿಂದಾಗಿ ಮಾತ್ರ, ಆ ಕಾರಣದಿಂದಾಗಿ ಮಾತ್ರ ಧರ್ಮಗುರುಗಳು ರಾಜಕೀಯದ ವಿಚಾರವಾಗಿ ಮಾತನಾಡ್ತಾ ಇದ್ದಾರೆ. ಒಮ್ಮೆ ಕೇಸರಿ ಬಟ್ಟೆಯನ್ನು ಧರಿಸಿದ ನಂತರ ನಾವು ಯಾವುದೇ ಧರ್ಮಕ್ಕೂ ಕೂಡ ಅಂದ್ರೆ ಯಾವುದೇ ವ್ಯಕ್ತಿಯ ಪರ ನಿಲ್ಲೋದಿಲ್ಲ, ಸಮಾಜದ ಪರ ನಿಲ್ಲೋದಿಲ್ಲ, ಎಲ್ಲವನ್ನ ತ್ಯಾಗ ಮಾಡಿರೋರಾದ್ರೂ ಕೂಡ ನಮ್ಮ ಧರ್ಮದ ಒಂದಿಷ್ಟು ಪ್ರಭಾವಿ ವ್ಯಕ್ತಿಗಳಿರ್ಬೋದು, ತಳಮಟ್ಟದಿಂದ ಮೇಲ್ ಬಂದಂತ ವ್ಯಕ್ತಿಗಳಿರ್ಬೋದು, ತೀರಾ ಬಡವರು, ಅವರ ಅಭಿಪ್ರಾಯವನ್ನ ರಾಜಕೀಯ ನಾಯಕರಿಗೆ ತಲುಪಿಸುವುದು ನಮ್ಮ ಅನಿವಾರ್ಯ ಕಾರ್ಯವಾಗಿರುತ್ತೆ, ಧರ್ಮದ ಸಂಕೇತವಾಗಿರುತ್ತೆ. ಅದನ್ನ ನಾವು ಮಾಡ್ತಾ ಇದೀವಿ ಅಂತ ತಿಳಿಸಿರೋದ್ರಿಂದ ಈ ಸದ್ಮಟ್ಟಿಗೆ ಗುರುಗಳ ಎಂಟ್ರಿ ಆಗಿರುವಂತದ್ದು. ನೀವೇ ಹೇಳಿದಂತೆ ನಾಗೇಂದ್ರ, ಇದು ಒಂದು ತಾತ್ಕಾಲಿಕ ವಿರಾಮವಷ್ಟೇ. ಕುರ್ಚಿ ಕಿತ್ತಾಟದಲ್ಲಿ ಮಾರ್ಚ್ ಹಾಗೂ ಏಪ್ರಿಲ್ ವರೆಗೂ, ಮುಂದಿನ ಬಜೆಟ್ ಆಗೋವರೆಗೂ, ಸಿಎಂ ರವರ ದಾಖಲೆಯನ್ನ ಮುರಿಯುವವರೆಗೂ, ಹೈಕಮಾಂಡ್ ಸೂಚಿಸುವವರೆಗೂ ಸಿದ್ದರಾಮಯ್ಯನವರು ಸಿಎಂ ಆಗಿ ಕಂಟಿನ್ಯೂ ಆಗ್ತಾರೆ, ಡಿ ಕೆ ಶಿವಕುಮಾರ್ ಡಿಸಿಎಂ ಆಗಿ ಕಂಟಿನ್ಯೂ ಆಗ್ತಾರೆ. ಇದರ ಮಧ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷರು ಆಗಿರ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಅಸೆಂಬ್ಲಿಯಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಅಂದ್ರೆ ಇನ್ನೊಂದು ವಾರದಲ್ಲಿ ಬೆಳಗಾವಿಯಲ್ಲಿ ನಡೆಯುವಂತಹ ಚಳಿಗಾಲದ ಅಧಿವೇಶನದಲ್ಲಿ ಬಿಜೆಪಿಯ ಬಾಯಿಗೆ ನಾವು ಆಹಾರ ಆಗಬಾರದು ಅನ್ನೋ ಕಾರಣದಿಂದಾಗಿ ಈ ಸದ್ಯದ ಮಟ್ಟಿಗೆ ಮಟ್ಟಿಗೆ ಮಾತ್ರ ಒಗ್ಗಟ್ಟಿನ ಮಂತ್ರವನ್ನು ಜಪಿಸ್ತಾ ಇರುವಂತದ್ದು. ಆದ್ರೆ ಖಂಡಿತವಾಗಿಯೂ ಅವರದ್ದೇ ಪಕ್ಷದ ಶಾಸಕರೇ ಹೇಳಿದ್ದಾರೆ, ಚೇಂಜಸ್ are inevitable, ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಬದಲಾವಣೆಯನ್ನು ನಿಲ್ಲಿಸೋದಕ್ಕೆ ಯಾರ ಕೈಯಿಂದಲೂ ಆಗಲ್ಲ. ಡಿಸೆಂಬರ್ ಇರ್ಬೋದು, ಜನವರಿ ಇರ್ಬೋದು, ಫೆಬ್ರವರಿ ಇರ್ಬೋದು ಅಂತ ಹೇಳಿದಂತ ಸಂದರ್ಭದಲ್ಲಿ ಖಂಡಿತವಾಗಿಯೂ ಕೆಲಸ ನಡೀತಾ ಇದೆ. ಆದ್ರೆ ದಿನಾಂಕವನ್ನ ಮುಂದೂಡಲಾಗಿದೆ ಅನ್ನೋ ಒಂದು ವಿಚಾರವನ್ನ ಇಬ್ಬರ ಗಮನಕ್ಕೆ ತರಲಾಗಿದೆ. ಈ ಕಾರಣದಿಂದ ರಾಜಕೀಯ ಸದ್ಯದ ಮಟ್ಟಿಗೆ ಸ್ವಲ್ಪ ನಿಂತ ನೀರಾಗಿರ್ಬೋದು ಕಾಂಗ್ರೆಸ್ನಲ್ಲಿ ಮೇಲ್ನೋಟಕ್ಕೆ. ಆದ್ರೆ ಧರ್ಮಗುರುಗಳ ಧರ್ಮಗುರುಗಳ ಮುಖಾಂತರ ಈ ಒಂದು ಹೋರಾಟವನ್ನ ಮತ್ತಷ್ಟು ಮೇಲ್ದರ್ಜೆಗೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನವನ್ನ ಎರಡು ಬಣಗಳು ಮಾಡ್ತಿರುವಂತದ್ದು. Nagendra.
Okay, thank you Abhishek ನಿಮ್ಮೆಲ್ಲ ಮಾಹಿತಿಗಾಗಿ. ಸಿದ್ದರಾಮಯ್ಯ ಅವರಿಗೆ ಅವರ ಸಮುದಾಯದ ಬೆಂಬಲ ಹಾಗೂ ಕೆಲ ಮಠಾಧಿಪತಿಗಳ ಬೆಂಬಲ ವ್ಯಕ್ತವಾಗ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಕೂಡ ಅವರನ್ನ ಕೆಳಗೆ ಇಳಿಸಬಾರದು ಅಂತೇಳಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ರೆ, ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಕೆಲ ಮಠ ಮಠಾಧಿಪತಿಗಳು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ನಮಗೆ ಅಡ್ಜಸ್ಟ್ ಆಗೋದಿಲ್ಲ ಅನ್ನುವ ರೀತಿಯಲ್ಲಿ ಮಾತುಗಳನ್ನ ಆಡ್ತಿದ್ದಾರೆ.
ಉತ್ತರ ಕರ್ನಾಟಕವನ್ನ ಅಭಿವೃದ್ಧಿ ಮಾಡ್ತಾರೆ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆದ್ರೆ ಅಂತೇಳಿ ಮನಗುಳಿಯ ಸಂಗನಬಸವ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಆ, ಎಲ್ಲರ ಅಪೇಕ್ಷೆ ಇವತ್ತ ಮ್, ಆ, ಅಖಂಡ ಕರ್ನಾಟಕದ ಆ ಎಲ್ಲರ ಜನರ ಅಪೇಕ್ಷೆ ಐತಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ ಅಂತ ತಿಳ್ಕೊಂಡು. ಅವ್ರು ಮುಖ್ಯಮಂತ್ರಿ ಆದ್ರೆ ಬಹಳಷ್ಟು ಎಲ್ಲಾ ಜನರಿಗೆ ಸಂತೋಷ ಆಗ್ತದೆ.
ಸಿದ್ದರಾಮಯ್ಯ ವಿರುದ್ಧ ಈಗೇನು ಆಡಳಿತ ಸರಿ ಮಾಡ್ತಾ ಇದ್ರು ಈಗ ಯಾಕೆ?
ಇಲ್ಲ, ಸಿದ್ದರಾಮಯ್ಯನ ಈಗಿನ ಪ್ರಸ್ತುತ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಯಾರು ಮಾತಾಡ್ತಾ ಇಲ್ಲ. ಅವ್ರ ಪಕ್ಷದಲ್ಲಿ ಏನೋ ಒಪ್ಪಂದ ಆಗಿತ್ತತ್ತ, ಒಂದ ಮೂವತ್ ತಿಂಗಳು ಇವ್ರು, ಮೂವತ್ ತಿಂಗಳು ಇವ್ರು ತಿಳ್ಕೊಂಡು ಆ ಪಕ್ಷದ ಹೈಕಮಾಂಡ್, ಯಾವುದೇ ಒಂದು ಪಕ್ಷದ ಹೈಕಮಾಂಡ್ ಇರುತ್ತೆ, ಆ ಪಕ್ಷದ ಹೈಕಮಾಂಡ್ ಏನ್ ನಿರ್ಧಾರ ತಗೋತಾರ ಅದಕ್ಕೆ ಬದ್ಧದಿನ ತಿಳ್ಕೊಂಡು ಈಗಿನ ಉಪ ಮುಖ್ಯಮಂತ್ರಿಗಳು ಹೇಳ್ತಾರ. ಆ, ಎಲ್ಲರ ಅಪೇಕ್ಷೆ ಇವತ್ತ ಮ್, ಆ, ಅಖಂಡ ಕರ್ನಾಟಕದ ಆ ಎಲ್ಲರ ಜನರ ಅಪೇಕ್ಷೆ ಐತಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಒಂದು ಕಡೆ ಸಿಎಂ ಮತ್ತು ಡಿಸಿಎಂ ಇಬ್ರು ಕೂಡ ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ತಾ ಇದ್ದಾರೆ, ಸೈಲೆಂಟ್ ಆಗಿರೋದ್ರ ಬಗ್ಗೆ ನಿರ್ಧಾರವನ್ನ ಮಾಡ್ಕೊಂಡಿದ್ದಾರೆ. ಅದು ತಾತ್ಕಾಲಿಕ ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗ್ತದೆ. ಆದ್ರೆ ಅವ್ರು ಸೈಲೆಂಟ್ ಆದ್ರೂ ಕೂಡ ಮಠಾಧಿಪತಿಗಳು, ಸಮುದಾಯದ ಮುಖಂಡರು ಸೈಲೆಂಟ್ ಆಗ್ತಾ ಇಲ್ಲ, ಅದಿನ್ನೂ ಕೂಡ ಮುಂದುವರಿತಾ ಇದೆ. ಅಭಿಷೇಕ್.
ನಾಗೇಂದ್ರ, ಇಲ್ಲಿ ಎರಡು ಅಂಶಗಳನ್ನು ನಾವು ಗಮನಿಸಬೇಕಾಗತ್ತೆ. ಒಂದು, ಇನ್ನೇನು ಜಿಬಿಎ ಚುನಾವಣೆ ಅಂದ್ರೆ ಪಾಲಿಕೆಯ ಚುನಾವಣೆ ಬರೋದಿದೆ, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಸಮೀಪ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಪಕ್ಷದ ಒಳಗಡೆ ಆಂತರಿಕ ಕಲಹ ಇದೆ ಅನ್ನೋದು ಎಲ್ರಿಗೂ ಗೊತ್ತಾಯ್ತು ಅಂದ್ರೆ ಈಗ ನಡೆಯುವಂತ ಚುನಾವಣೆ ಮೇಲೆ ಪ್ರತಿರೋಧ ಬೀಳುತ್ತೆ ಅನ್ನೋದು ಮೊದಲನೇ ಪಾಯಿಂಟ್ ಆಗುತ್ತೆ. ಎರಡನೇ ಪಾಯಿಂಟ್ ನಾವು ಗಮನಿಸಬೇಕಾಗಿರೋದು, ಕೆ ಸಿ ವೇಣುಗೋಪಾಲ್ ರವರ ಸೂಚನೆಯ ಮೇರೆಗೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ನಾವಿಬ್ರು ಒಂದಾಗಿದ್ದೇವೆ, ಸಹೋದರ ತರ ಇದ್ದೇವೆ ಅಂತ ಮಾಧ್ಯಮಗಳ ಮುಂದೆ ಹೇಳ್ಕೊಂಡಿದ್ರು ಕೂಡ ಪ್ರತ್ಯೇಕವಾಗಿ ಅವರವರ ತಂಡಗಳು ಅವರವರಿಗೆ ಯಾವ ಅನುಕೂಲ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ದೆಹಲಿಯಲ್ಲಿ ಏನೆಲ್ಲ ಕೆಲಸ ಮಾಡಬೇಕು ಇಲ್ಲಿಂದಲೇ ಕುಳಿತು ಮಾಡ್ತಾ ಇರುವಂತದ್ದು. ಇದರ ಮಧ್ಯದಲ್ಲಿ ಮಠಾಧೀಶರ ಎಂಟ್ರಿ ಈಗ ಕಳೆದ ಅನೇಕ ದಿನಗಳಿಂದ ಆಗಿರುವಂತದ್ದು. ಅಂದ್ರೆ ಒಂದು ಕಡೆ ಅಹಿಂದ ಸಮುದಾಯಕ್ಕೆ ಸೇರಿದಂತ ಅಷ್ಟೂ ಧರ್ಮಗುರುಗಳು ವರ್ಸಸ್ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತ ಧರ್ಮಗುರುಗಳು. ಇಲ್ಲಿ ಗುರುಗಳನ್ನ ನಾವು ಮಾತನಾಡಿಸುವಂತ ಸಂದರ್ಭದಲ್ಲಿ ಇವತ್ತು ನಾವು ನೋಡಿರುವಂತ ಒಂದಿಷ್ಟು ರಿಯಾಕ್ಷನ್ಗಳಲ್ಲಿ ಗುರುಗಳು ಹೇಳುವಂತದ್ದು ಒಂದು ಪಾಯಿಂಟ್ ಇದೆ. ಇಡೀ ಸಮುದಾಯದ ಧ್ವನಿಯಾಗಿ ಒಬ್ಬ ಗುರು ಮಾತನಾಡಿದ್ರೆ ಆ ಒಬ್ಬ ಗುರುವಿನ ಮಾತಿನ ಮಹತ್ವವನ್ನ ಇಲ್ಲಿರುವಂತ ನಾಯಕರು ಅರ್ಥ ಮಾಡ್ಕೊಬೇಕು, ಅದರ ಜೊತೆಗೆ ಹೈಕಮಾಂಡ್ ನಲ್ಲಿರುವಂತಹ ನಾಯಕರು ಕೂಡ ಅರ್ಥ ಮಾಡ್ಕೊಬೇಕು. ಆ ಪ್ರಯತ್ನದಿಂದಾಗಿ ಮಾತ್ರ, ಆ ಕಾರಣದಿಂದಾಗಿ ಮಾತ್ರ ಧರ್ಮಗುರುಗಳು ರಾಜಕೀಯದ ವಿಚಾರವಾಗಿ ಮಾತನಾಡ್ತಾ ಇದ್ದಾರೆ. ಒಮ್ಮೆ ಕೇಸರಿ ಬಟ್ಟೆಯನ್ನು ಧರಿಸಿದ ನಂತರ ನಾವು ಯಾವುದೇ ಧರ್ಮಕ್ಕೂ ಕೂಡ ಅಂದ್ರೆ ಯಾವುದೇ ವ್ಯಕ್ತಿಯ ಪರ ನಿಲ್ಲೋದಿಲ್ಲ, ಸಮಾಜದ ಪರ ನಿಲ್ಲೋದಿಲ್ಲ, ಎಲ್ಲವನ್ನ ತ್ಯಾಗ ಮಾಡಿರೋರಾದ್ರೂ ಕೂಡ ನಮ್ಮ ಧರ್ಮದ ಒಂದಿಷ್ಟು ಪ್ರಭಾವಿ ವ್ಯಕ್ತಿಗಳಿರ್ಬೋದು, ತಳಮಟ್ಟದಿಂದ ಮೇಲ್ ಬಂದಂತ ವ್ಯಕ್ತಿಗಳಿರ್ಬೋದು, ತೀರಾ ಬಡವರು, ಅವರ ಅಭಿಪ್ರಾಯವನ್ನ ರಾಜಕೀಯ ನಾಯಕರಿಗೆ ತಲುಪಿಸುವುದು ನಮ್ಮ ಅನಿವಾರ್ಯ ಕಾರ್ಯವಾಗಿರುತ್ತೆ, ಧರ್ಮದ ಸಂಕೇತವಾಗಿರುತ್ತೆ. ಅದನ್ನ ನಾವು ಮಾಡ್ತಾ ಇದೀವಿ ಅಂತ ತಿಳಿಸಿರೋದ್ರಿಂದ ಈ ಸದ್ಮಟ್ಟಿಗೆ ಗುರುಗಳ ಎಂಟ್ರಿ ಆಗಿರುವಂತದ್ದು. ನೀವೇ ಹೇಳಿದಂತೆ ನಾಗೇಂದ್ರ, ಇದು ಒಂದು ತಾತ್ಕಾಲಿಕ ವಿರಾಮವಷ್ಟೇ. ಕುರ್ಚಿ ಕಿತ್ತಾಟದಲ್ಲಿ ಮಾರ್ಚ್ ಹಾಗೂ ಏಪ್ರಿಲ್ ವರೆಗೂ, ಮುಂದಿನ ಬಜೆಟ್ ಆಗೋವರೆಗೂ, ಸಿಎಂ ರವರ ದಾಖಲೆಯನ್ನ ಮುರಿಯುವವರೆಗೂ, ಹೈಕಮಾಂಡ್ ಸೂಚಿಸುವವರೆಗೂ ಸಿದ್ದರಾಮಯ್ಯನವರು ಸಿಎಂ ಆಗಿ ಕಂಟಿನ್ಯೂ ಆಗ್ತಾರೆ, ಡಿ ಕೆ ಶಿವಕುಮಾರ್ ಡಿಸಿಎಂ ಆಗಿ ಕಂಟಿನ್ಯೂ ಆಗ್ತಾರೆ. ಇದರ ಮಧ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷರು ಆಗಿರ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಅಸೆಂಬ್ಲಿಯಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಅಂದ್ರೆ ಇನ್ನೊಂದು ವಾರದಲ್ಲಿ ಬೆಳಗಾವಿಯಲ್ಲಿ ನಡೆಯುವಂತಹ ಚಳಿಗಾಲದ ಅಧಿವೇಶನದಲ್ಲಿ ಬಿಜೆಪಿಯ ಬಾಯಿಗೆ ನಾವು ಆಹಾರ ಆಗಬಾರದು ಅನ್ನೋ ಕಾರಣದಿಂದಾಗಿ ಈ ಸದ್ಯದ ಮಟ್ಟಿಗೆ ಮಟ್ಟಿಗೆ ಮಾತ್ರ ಒಗ್ಗಟ್ಟಿನ ಮಂತ್ರವನ್ನು ಜಪಿಸ್ತಾ ಇರುವಂತದ್ದು. ಆದ್ರೆ ಖಂಡಿತವಾಗಿಯೂ ಅವರದ್ದೇ ಪಕ್ಷದ ಶಾಸಕರೇ ಹೇಳಿದ್ದಾರೆ, ಚೇಂಜಸ್ are inevitable, ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಬದಲಾವಣೆಯನ್ನು ನಿಲ್ಲಿಸೋದಕ್ಕೆ ಯಾರ ಕೈಯಿಂದಲೂ ಆಗಲ್ಲ. ಡಿಸೆಂಬರ್ ಇರ್ಬೋದು, ಜನವರಿ ಇರ್ಬೋದು, ಫೆಬ್ರವರಿ ಇರ್ಬೋದು ಅಂತ ಹೇಳಿದಂತ ಸಂದರ್ಭದಲ್ಲಿ ಖಂಡಿತವಾಗಿಯೂ ಕೆಲಸ ನಡೀತಾ ಇದೆ. ಆದ್ರೆ ದಿನಾಂಕವನ್ನ ಮುಂದೂಡಲಾಗಿದೆ ಅನ್ನೋ ಒಂದು ವಿಚಾರವನ್ನ ಇಬ್ಬರ ಗಮನಕ್ಕೆ ತರಲಾಗಿದೆ. ಈ ಕಾರಣದಿಂದ ರಾಜಕೀಯ ಸದ್ಯದ ಮಟ್ಟಿಗೆ ಸ್ವಲ್ಪ ನಿಂತ ನೀರಾಗಿರ್ಬೋದು ಕಾಂಗ್ರೆಸ್ನಲ್ಲಿ ಮೇಲ್ನೋಟಕ್ಕೆ. ಆದ್ರೆ ಧರ್ಮಗುರುಗಳ ಧರ್ಮಗುರುಗಳ ಮುಖಾಂತರ ಈ ಒಂದು ಹೋರಾಟವನ್ನ ಮತ್ತಷ್ಟು ಮೇಲ್ದರ್ಜೆಗೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನವನ್ನ ಎರಡು ಬಣಗಳು ಮಾಡ್ತಿರುವಂತದ್ದು. Nagendra.
Okay, thank you Abhishek ನಿಮ್ಮೆಲ್ಲ ಮಾಹಿತಿಗಾಗಿ.